ನಮಸ್ತೆ, ಹರೇ ಕೃಷ್ಣ. Triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಟಾಪಿಕ್ what coming next, ನಿಮ್ಮ ಲೈಫಲ್ಲಿ ಏನು ಬದಲಾವಣೆಗಳು, ಏನೆಲ್ಲ ಚೇಂಜಸ್ ಬರ್ತಿದೆ, ಏಂಜಲ್ಸಿಂದ ಏನೆಲ್ಲ ಬ್ಲೆಸ್ಸಿಂಗ್ ಸಿಗ್ತಿದೆ ನೋಡೋಣ ಈ ಒಂದು candle reading ಮುಖಾಂತರ. ಎಸ್, candle reading ಮಾಡಿ ತುಂಬ ದಿವಸ ಆಯಿತು. ಎಸ್, ಒಂದು ನಿಮಿಷ ಮೆಡಿಟೇಟ್ ಮಾಡಿ, ನಿಮ್ಮ ಇಷ್ಟವಾದ ದೇವರನ್ನ ಪ್ರಾರ್ಥಿಸಿ ಈ ಒಂದು ರೀಡಿಂಗ್ನ ನೋಡಿ. ಯಾವುದು ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ರೆಸಿನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬಿಟ್ಬಿಡಿ. ಎಸ್, ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಈ ಒಂದು ರೀಡಿಂಗ್ನ ನೀವು ವಾಚ್ ಮಾಡ್ತೀರಾ ಆಗ ಈ ಒಂದು ಮೆಸೇಜಸ್ ನಿಮಗೆ ಅನ್ವಯ ಆಗುತ್ತೆ. ಎಸ್, ನೀವು ನಂಬಿರೋ ದೇವ್ರನ್ನ ನೆನೆಸ್ಕೊತ ಈ ಒಂದು ರೀಡಿಂಗ್ನ ನೋಡಿ. ಆ್ಯಂಡ್ ನೀವು ನಂಬಿರೋ ದೇವ್ರು ಏನೆಲ್ಲ ಮೆಸೇಜಸ್ ಕೊಡ್ತಿದ್ದಾರೆ, ಏನೆಲ್ಲ ಸೂಚನೆ ಕೊಡ್ತಿದ್ದಾರೆ, ಏನು ಎಚ್ಚರಿಸ್ತಿದ್ದಾರೆ, ಏನು ಬದಲಾವಣೆ ಬರ್ತಿದೆ ಈ ಒಂದು candle reading ಮುಖಾಂತರ ನೋಡೋಣ. ಎಸ್, ಏನೋ ಒಂದು ರೀತಿ ನಿಮ್ಮ ಮನಸ್ಸಲ್ಲಿ ಅಥವಾ ನಿಮಗೆ ಇತ್ತೀಚಿನ ದಿನಗಳಲ್ಲಿ ಏನೋ ಒಂದು ರೀತಿ ಆಲಸ್ಯ ಇದೆ, ಯಾವುದೋ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತಿಲ್ಲ, ಯಾವುದನ್ನು ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಏನೋ ಒಂದು ರೀತಿ ಎಲ್ಲೋ ನಾನು ಸೋತ್ಬಿಟ್ಟಿದ್ದೀನಿ ಅನ್ನೋ ಒಂದು ಗೊಂದಲತೆ ನಿಮಗೆ ಇರಬಹುದು, ಏನೋ ಒಂದು ರೀತಿ ಆತಂಕ ಇರಬಹುದು. ಎಸ್, ನಿಮ್ಮಿಂದ ಸಹಾಯ ಪಡೆದುಕೊಂಡು ನಿಮಗೆ ನೋವು ಮಾಡಿದ್ದಾರೆ ಕೆಲವು ವ್ಯಕ್ತಿಗಳು, ಅದನ್ನು ನೆನೆಸ್ಕೋತ ತುಂಬ ನೀವು ನೊಂದಿದ್ದೀರಾ. ನಿಮ್ಮ ರಕ್ತ ಸಂಬಂಧಿಕರಿಗಾಗಿರಬಹುದು, ನಿಮ್ಮ ಫ್ರೆಂಡ್ಸ್ಗಾಗಿರಬಹುದು, ನಿಮ್ಮಿಂದ ಸಹಾಯ ಆಗಿದೆ, ನಿಮ್ಮನ್ನೇ ದೂರ ಇಟ್ಟಿದ್ದಾರೆ, ನಿಮ್ಮನ್ನೇ ದೂಷಣೆ ಮಾಡಿದ್ದಾರೆ, ಅದರಿಂದ ನೀವು ತುಂಬ ಸಫರ್ ಮಾಡ್ತಿರಬಹುದು ಕೆಲವರಲ್ಲಿ. ಎಸ್, ಈ ಒಂದು ಮಂತ್ ಹುಣ್ಣಿಮೆ ಆದಮೇಲಿಂದ ನಿಮಗೆ ಇನ್ನಷ್ಟು ಏನೋ ಒಂದು ಮೆಸೇಜಸ್ ಸಿಗ್ತಿದೆ ನೀವು ನಂಬಿರೋ ದೇವರಿಂದ. ಮೆಸೇಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸೂಚನೆಗಳಿಗೆ ಹಾಗೂ ನಿಮಗೆ ಆಗ್ತಿರೋ ಅನುಭವಗಳು, ನಿಮ್ಮ ಸರೌಂಡಿಂಗ್ ನಡೀತಿರೋ ಘಟನೆಗಳ ಬಗ್ಗೆ ಹೆಚ್ಚು ನಿಮಗೆ ಒಂದು ರೀತಿ ಆಶ್ಚರ್ಯ ಆಗ್ತಿರಬಹುದು. ಎಸ್, ಮನಸ್ಸಲ್ಲಿ ಏನೋ ಒಂದು ತುಂಬ ಭಾರ ಇದೆ, ಆ ಭಾರನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ತುಂಬ ಪ್ರಯತ್ನ ಮಾಡ್ತಿದ್ದೀರಾ. ಯಾಕೋ ಕೈ ಹಾಕ್ತಿರೋ ಕೆಲಸಗಳು ಯಾವುದು ನಡೀತಿಲ್ಲ, ಕೆಟ್ಟ ದೃಷ್ಟಿ ಬಿದ್ದಿದೆ, ಹೆಚ್ಚು ನಿಮಗೆ ಚುಚ್ಚಿ ಮಾತಾಡಿದ್ದಾರೆ ಕೆಲವು ವ್ಯಕ್ತಿಗಳು, ತುಂಬಾ ನೊಂದ್ಕೊಂಡಿದ್ದೀರಾ. ಮನಸ್ಸಿಗೂ ಹಾಗೂ ದೇಹಕ್ಕೂ ತುಂಬಾ ಸಮಾಧಾನ ಇಲ್ಲ.
ಏನೋ ಒಂದು ಫ್ರ್ಯಾಕ್ಚರ್ ಆಗಿದೆ ನಿಮ್ಮ ಬಾಡಿಯಲ್ಲಿ, ಅದಕ್ಕೆ ತುಂಬಾ ನೀವು ಸಫರ್ ಮಾಡ್ತಿದ್ದೀರಾ. ಅದರಿಂದ ನೀವು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಹೊರಗಡೆ ಬರ್ತಿದ್ದೀರಾ. ಕಾಳಿಕಾ ದೇವಿನ ಹೆಚ್ಚು ನಂಬಿದ್ದೀರಾ. ಕಾಳಿಕಾ ಪರಮೇಶ್ವರಿ ಅಮ್ಮ ನಿಮಗೆ ಈ ಒಂದು ಆರೋಗ್ಯದಿಂದ ದಾರಿ ಮಾಡಿಕೊಡ್ತಿದ್ದಾರೆ. ಎಸ್, ನಿಮ್ಮ ಶತ್ರುಗಳಿಗೆ ನೀವೇನು ಮಾಡ್ದೇನೆ ನಿಮಗೆ ಹೆಚ್ಚು ನಿಮಗೆ ನೋವು ಮಾಡ್ತಿದ್ದಾರೆ. ಆ ವ್ಯಕ್ತಿಗಳು ನಿಮಗೇನು ನಿಮ್ಮ ಶತ್ರುಗಳು ನಿಮಗೆ ನೋವು ಮಾಡ್ತಿದ್ದಾರೆ, ನಿಮಗೆ ನೆಗೆಟಿವಿಟಿ ಮಾಡಿದ್ದಾರೆ, ಅಥವಾ ಆ ನೆಗೆಟಿವಿಟಿ ನಿಮ್ಮ ಮನೆಯವರೆಗೂ ನಿಮ್ಮ ಬಾಗಿಲಿಗೂ ಅದನ್ನು ಹರಡಿಸಿದ್ದಾರೆ, ಅದು ನಿಮಗೆ ತಾಗಬೇಕು ಅನ್ನೋ ರೀತಿ ಏನು ಮಾಡಿದ್ದಾರೆ, ಆ ಒಂದು ಏನು ತಗಲ್ಬೇಕು ನಿಮಗೆ ಅವ್ರು ಮಾಡಿರೋ ನೆಗೆಟಿವಿಟಿ, ಆ ಒಂದು ನೆಗೆಟಿವಿಟಿ ಅವ್ರಿಗೆ ವಾಪಸ್ ರಿವರ್ಸ್ ಹೊಡೆದಿದೆ. ಅವ್ರಿಗೆ ಕೈಕಾಲು ಫ್ರ್ಯಾಕ್ಚರ್ ಆಗಿರಬಹುದು. ಆ ಒಂದು ಮೆಸೇಜಸ್ ನೀವು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಕೇಳ್ತಿದ್ದೀರಾ. ಆ ರೀತಿಯಾದ ಬದಲಾವಣೆ ನಿಮಗೆ ಏನು ನೆಗೆಟಿವಿಟಿ ಆಗಿದೆ ಅದರಿಂದ ಹೆಚ್ಚು ಬದಲಾವಣೆಗಳನ್ನ ನೀವು ನೋಡ್ತಿದ್ದೀರಾ. ಎಸ್, ನಿಮ್ಮ ಫೋಟೋನ ತಗೊಂಡು ಏನೋ ನೆಗೆಟಿವಿಟಿ ಮಾಡಿದ್ದಾರೆ, ತುಂಬ ಸಫರ್ ಮಾಡ್ತಿದ್ದೀರಾ. ನಿಮ್ಮ ಮುಖದಲ್ಲಿ ಕಳೆ ಅನ್ನೋದಿಲ್ಲ, ಹೆಚ್ಚು ಚಿಂತೆ ಇದೆ, ಹೆಚ್ಚು ನಿದ್ದೆ ಮಾಡ್ತಿಲ್ಲ, ಹೆಚ್ಚು ವರಿ ಇದೆ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಮಿರರ್ ಮುಂದೆ ನಿಂತ್ಕೊಂಡಾಗ ತುಂಬ ನೀವು ಅಳ್ತಿದ್ದೀರಾ, ಏನಾಗ್ತಿದೆ ನನ್ನ ಬದುಕಲ್ಲಿ ಅಂತ. ಖಂಡಿತ ಇನ್ನು ಒಂದು ಸಿಕ್ಸ್ ವೀಕ್ಸ್ ಆಗಿರಬಹುದು, ಸಿಕ್ಸ್ ಸಿಕ್ಸ್ಟೀನ್ ಡೇಸ್ ಆಗಿರಬಹುದು, ಆ ಒಂದು ಚೇಂಜಸ್ನ ನೀವು ನೋಡ್ತಿದ್ದೀರಾ. ಎಸ್, ಒಂದು ರೀತಿ ನಿಮ್ಮನ್ನು ಕೀವು ಗೊಂಬೆ ಥರ ಮಾಡಿಬಿಟ್ಟಿದ್ದಾರೆ. ಅವ್ರು ಹೇಳಿದ ಥರ ನೀವು ಮಾಡಬೇಕು, ಆಗಬೇಕು, ಅವ್ರು ಹೇಳಿದ್ದಕ್ಕೆಲ್ಲ ನೀವು ಹ್ಞೂ ಅನ್ಬೇಕು ಅನ್ನೋ ರೀತಿ ನಿಮ್ಮ ಶತ್ರುಗಳು, ನಿಮ್ಮ ಸರೌಂಡಿಂಗ್ ಇರೋ ವ್ಯಕ್ತಿಗಳು ನಿಮ್ಮನ್ನ ಆ ರೀತಿ ಮಾಡಿದ್ದಾರೆ. ನೀವೆಲ್ಲರನ್ನೂ ತುಂಬ ಬ್ಲೈಂಡಾಗಿ ನಂಬಿದ್ದೀರಾ. ನೀವು ನಂಬಿದ್ದೇ ನಿಮಗೆ ತಪ್ಪಾಯಿತು. ನೀವು ನಂಬಿ ಆ ವ್ಯಕ್ತಿಗಳನ್ನ ನಂಬಿದ್ದಕ್ಕೆ ನಿಮಗೆ ಈ ರೀತಿಯಾದ ಪನಿಷ್ಮೆಂಟ್ ಆಗಿದೆ. ಆ ವ್ಯಕ್ತಿಗಳನ್ನ ನೀವು ತುಂಬ ನಂಬಿದ್ದೀರಾ, ಅವರಿಂದನೇ ನಿಮ್ಗೆ ಈ ರೀತಿಯಾದ ಸಿಚುವೇಶನ್, ಸಂದರ್ಭಗಳು ಬಂದಿದೆ. ಇದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದು ನಿಮಗೆ ತಿಳಿತಾ ಇಲ್ಲ, ದಾರಿಗೆ ಗೊತ್ತಾಗ್ತಿಲ್ಲ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಇದನ್ನು ನೀವು ಕ್ಲೆನ್ಸ್ ಮಾಡ್ಕೋತಿದ್ದೀರಾ. ಯಾರೋ ಅಪರಿಚಿತರಿಂದನೇ ನಿಮಗೆ ಇದಕ್ಕೆ ಸರಿಯಾದ ಒಂದು ಈ ಒಂದು ನೆಗೆಟಿವಿಟಿನ ರಿಮೂವ್ ಆಗ್ತಿದೆ ಆ ವ್ಯಕ್ತಿಗಳಿಂದ. ಎಸ್, ಸೊ ನೀವು ಮುಂದಿನ ದಿನಗಳಲ್ಲಿ ಗಿಣಿಶಾಸ್ತ್ರನೂ ಕೂಡ ಕೇಳಬಹುದು. ಅದರಿಂದ ನಿಮಗೆ ಹೆಚ್ಚು ಮೆಸೇಜಸ್ ಸಿಗಬಹುದು. ನಿಮ್ಮ ಜಾತಕ ಕೂಡದಲ್ಲಿ ಏನೋ ಒಂದು ಮೆಸೇಜಸ್ ನಿಮಗೆ ಸಿಗಬಹುದು. ಈ ಒಂದು ನೆಗೆಟಿವಿಟಿಯಿಂದ ನಿಮಗೆ ಹೊರಗಡೆ ಬರಲಿಕ್ಕೆ ಏನೋ ಒಂದು ಸಜೆಷನ್ ನಿಮಗೆ ಸಿಗ್ತಿದೆ.
ಹೆಚ್ಚು ಸರ್ಪ ಕಾಣಿಸ್ತಿದೆ, ಸರ್ಪ ಶಾಂತಿ ಮಾಡಬೇಕಿರಬಹುದು ಕೆಲವರಲ್ಲಿ. ಏನೋ ನಿಮ್ಮ ಹಿರಿಯರೋ ಅಥವಾ ನೀವೋ ಅಥವಾ ಏನೋ ಸರ್ಪಕ್ಕೆ ತೊಂದರೆ ಮಾಡಿರಬಹುದು. ಆ ಒಂದು ಮೆಸೇಜಸ್ ಇಲ್ಲಿ ಸಿಗ್ತಿದೆ. ಏನು ನೀವು ನಿಮ್ಮ ಪೂರ್ವಜರರೋ ಅಥವಾ ಹಿಂದಿನ ಏನು ನಿಮ್ಮ ತಾತ ಅಜ್ಜಿ ಆಗಿರಬಹುದು, ಹಿರಿಯರು ಯಾರು ಏನು ತೊಂದರೆ ಮಾಡಿದರು ಅಥವಾ ಅದಕ್ಕೇನಾದರೂ ಹೊಡೆದಿದ್ರೆ ಅದು ನಿಮಗೆ ಏನೋ ಒಂದು ರೀತಿ ಶಾಪ ಆಗಿರಬಹುದು. ಅದರಿಂದ ನಿಮಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ತುಂಬಾ ತುಂಬಾ ಹಿಂಸೆ ಪಡ್ತಿದ್ದೀರಾ. ನಿಮ್ಮ ದಾಂಪತ್ಯ ಜೀವನದಲ್ಲೂ ತುಂಬ ಹಿಂಸೆ ಆಗ್ತಿದೆ. ಸೊ ಇದಕ್ಕೆ ಒಂದು ಶಾಂತಿನ ನೀವು ಪೂಜೆನ ಮಾಡಿಸ್ಬೇಕಾಗಿರಬಹುದು. ನಿಮ್ಮ ಒಂದು ಜಮೀನಲ್ಲೋ ನಿಮ್ಮ ಮನೆಯಲ್ಲೋ ನೀವು ಇದಕ್ಕೆ ಶಾಂತಿನ ಮಾಡಿಸ್ಬೇಕಾಗಿರಬಹುದು ನಾಗಪ್ಪನಿಗೆ. ಎಸ್, ಈ ನೆಗೆಟಿವಿಟಿಯಿಂದ ನೀವು ನಿಮ್ಮ ಬದುಕಲ್ಲಿ ಕೆಲವು ವ್ಯಕ್ತಿಗಳನ್ನ ಕಳ್ಕೊಂಡಿದ್ದೀರಾ, ತುಂಬ ನೋವು ಪಡ್ತಿದ್ದೀರಾ. ವ್ಯಕ್ತಿ ಇಲ್ಲದೆ ನಿಮ್ಮ ಲೈಫ್ ಫುಲ್ಫಿಲ್ಮೆಂಟ್ ಆಗ್ತಿಲ್ಲ, ತುಂಬ ನೋವಿದೆ, ತುಂಬ ಸಫರ್ ಮಾಡ್ತಿದ್ದೀರಾ, ತುಂಬ ಕಷ್ಟಪಡ್ತಿದ್ದೀರಾ. ಏನು ನಿಮಗೆ ಈ ಒಂದು ನೆಗೆಟಿವಿಟಿ ನಿಮ್ಮಿಂದ ಯಾರನ್ನು ಕಿತ್ಕೊಂಡಿದ್ದಾರೆ ಆ ವ್ಯಕ್ತಿಗಳಿಗೆ ಬಹಳಷ್ಟು ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ಸ್ನ ನೋಡ್ತಿದ್ದಾರೆ. ಆ ಪ್ರಾಬ್ಲಮ್ಸ್ಗೆ ನಿವಾರಣೆ ಮಾಡ್ಕೊಳ್ಳಿಕ್ಕೂ ನಿಮ್ಮ ಹತ್ರ ಬರ್ತಿದ್ದಾರೆ. ನಿಮ್ಮ ಹತ್ರ ಆ ಒಂದು ಪ್ರಾಬ್ಲಮ್ಸ್ಗೆ ದಾರಿ ತೋರಿಸ್ಕೊಡಿ ಅಂತ ನಿಮ್ಮನ್ನೇ ಕೇಳ್ತಿದ್ದಾರೆ. ನಿಮ್ಮನ್ನೇ ಕಷ್ಟಕ್ಕೆ ದೂರಿ ನಿಮ್ಮ ನಿಮಗೇನೆ ಅನ್ಯಾಯ ಮಾಡಿ ನಿಮ್ಮ ಲೈಫಿಗೆ ವಾಪಸ್ ಬಂದು ನಿಮಗೆ ನನಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ದಾರಿ ತೋರಿಸಿ ಅಂತ ನಿಮ್ಮ ಶತ್ರುಗಳು ನಿಮ್ಮನ್ನು ಬೇಡ್ಕೋತಿದ್ದಾರೆ. ಎಸ್, ಒಂದು ರೀತಿ ತುಂಬಾ ಭಯ ಇದೆ ನಿಮಗೆ, ಏನೋ ಒಂದು ರೀತಿ ಮನಸ್ಸಲ್ಲಿ ಭಯ ಇದೆ, ಆ ಭಯದಿಂದ ಈಚೆ ಬರ್ತಿದ್ದೀರಾ. ಹೆಚ್ಚು ಕೆಟ್ಟ ದೃಷ್ಟಿಗಳಿದೆ ನಿಮ್ಮ ಕುಟುಂಬದಲ್ಲಿ, ಅದನ್ನು ಕೂಡ ನಿವಾರಣೆ ಮಾಡ್ಕೋತಿದ್ದೀರಾ. ಎಸ್, ನೀವು ನಂಬಿರೋ ದೇವರು ನಿಮಗೆ ಹೆಚ್ಚಿನ ದಾರಿ ತೋರಿಸ್ಕೊಡ್ತಿದ್ದಾರೆ ಹಾಗೂ ನಿಮಗೆ ಸಿಗಬೇಕಾಗಿರೋ ಅವಕಾಶ ನಿಮಗೆ ಸಿಗ್ತಿದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಅಡೆತಡೆ ಆಗ್ತಿದೆ. ಯಾವುದೇ ಒಂದು ಕೆಲಸ ಆಗಲಿ ಅದರಲ್ಲಿ ಏನೋ ಒಂದು ಭಿನ್ನ ಆಗ್ತಿದೆ. ನೀವು ಮಾಡ್ತಿರೋ ಒಂದು ಏನೇ ಕೆಲಸದಲ್ಲೂ ಸರಿಯಾಗಿ ಮನಸ್ಸು ಕೊಟ್ಟು ಆ ಕೆಲಸನ ಮಾಡೋಕ್ಕಾಗ್ತಿಲ್ಲ, ಏನೋ ಒಂದು ರೀತಿ ಚಂಚಲತೆ ಇದೆ. ಆ್ಯಂಡ್ ಹೆಚ್ಚು ಇದಕ್ಕಾಗಿ ನೀವು ದುಡ್ಡನ್ನು ಕೂಡ ಖರ್ಚು ಮಾಡಿದ್ದೀರಾ ಈ ಒಂದು ನೆಗೆಟಿವಿಟಿನ ರಿಮೂವ್ ಮಾಡಲಿಕ್ಕೆ. ಆದರೂ ನಿಮ್ಗೆ ಯಾಕೋ ಯಾವುದೂ ಸರಿ ಆಗಿಲ್ಲ. ಪುಣ್ಯಕ್ಷೇತ್ರ ದರ್ಶನ ಕೂಡ ಮಾಡಿದ್ದೀರಾ, ಅಂದರೂ ನಿಮಗೆ ಸರಿಯಾಗಿಲ್ಲ.
ಖಂಡಿತ ಇದಕ್ಕೆ ಒಂದು ದಾರಿ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತಿದೆ. ಎಸ್, ಯಾವುದೋ ಆಗ್ತಿಲ್ಲ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, ಆ ಕೆಲಸ ಆಗ್ತಿಲ್ಲ ನನ್ನ ಕೈಲಿ, ಇದನ್ನು ಮಾಡೋಕ್ಕಾಗ್ತಿಲ್ಲ ಅಂತ, ಆ ಕೆಲಸನ ನೀವು ಬೇಗ ಮಾಡ್ತಿದ್ದೀರಾ. ನಿಮಗೆ ಹೆಚ್ಚು ಜನ ಸಪೋರ್ಟ್ ಮಾಡ್ತಿದ್ದಾರೆ. ನಿಮ್ಮನ್ನು ಯಾರು ದೂರ ಮಾಡಿದ್ದಾರೆ ಆ ವ್ಯಕ್ತಿಗಳು ವಾಪಸ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಜೊತೆಗೆ ಏನೋ ಒಂದು ನಿಮ್ಮ ನಿಮ್ಮ ಮನೆ ದೇವರಿಂದ ನಿಮಗೇನೋ ಒಂದು ಸೂಚನೆ, ನಿಮಗೇನೋ ಒಂದು ಮೆಸೇಜಸ್ ಸಿಗ್ತಿದೆ. ಹಾಗೂ ನೀವು ಹೆಚ್ಚು ಪೂಜೆನ ಮಾಡ್ತಿದ್ದೀರಾ. ಏನು ನೀವು ಪೂಜೆನ ನಿಲ್ಲಿಸಿದಿರ್ಬೋದು, ಅಥವಾ ನೀವೇನು ದೇವರಿಗೆ ಹರಕೆನ ಮಾಡಿದ್ರಿ, ನಿಮ್ಮ ಕುಲ ದೇವರಿಗೋ ನಿಮ್ಮ ಮನೆ ದೇವರಿಗೋ, ಆ ಹರಕೆನ ಕೂಡ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ತೀರಿಸ್ತಿದ್ದೀರಾ. ಅದನ್ನು ನೀವು ಮರ್ತಿರಬಹುದು. ಅದನ್ನು ಇಲ್ಲಿ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು ಜ್ಞಾಪನ ಮಾಡ್ತಿದ್ದಾರೆ. ಆದರೂ ನೀವು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡದೇ ಇರಬಹುದು. ಎಸ್, ನಿಮ್ಮ ಪ್ರೀತಿಯ ಜೀವನದಲ್ಲಿ ಬೇಕಾದಷ್ಟು ಜನ ತೊಂದರೆನ ಮಾಡ್ತಿದ್ದಾರೆ. ನೀವಿಬ್ಬರು ದೂರ ಆಗಬೇಕು ಅನ್ನೋದನ್ನು ಮಾಡ್ತಿದ್ದಾರೆ. ಬಟ್ ನಿಮ್ಮ ಪ್ರೀತಿನ ನೀವು ದೂರ ಮಾಡ್ಕೋತಿಲ್ಲ. ನೀವು ನಂಬಿರೋ ವ್ಯಕ್ತಿನ, ನೀವು ಇಷ್ಟಪಟ್ಟಿರೋ ವ್ಯಕ್ತಿನ ಕೈ ಹಿಡಿಬೇಕು, ಲೈಫ್ ಲಾಂಗ್ ಆ ವ್ಯಕ್ತಿ ಜೊತೆ ಇರಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದೀರಾ. ಖಂಡಿತ ಆ ವ್ಯಕ್ತಿ ನಿಮ್ಮ ಲೈಫ್ ಲಾಂಗ್ ನಿಮ್ಮ ಜೊತೆ ಇದ್ದಾರೆ. ನಿಮ್ಮನ್ನು ತುಂಬ ನಂಬಿದ್ದಾರೆ ಹಾಗೂ ನಿಮ್ಮನ್ನು ಅವರು ತುಂಬ ಇಷ್ಟಪಡ್ತಿದ್ದಾರೆ. ಎಸ್, ಈ ಒಂದು ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನು ಮೂರನೇ ವ್ಯಕ್ತಿಗಳಿದ್ದಾರೆ, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಪ್ತಾ ಇಲ್ಲ ನಿಮ್ಮ ಪ್ರೀತಿಗೆ, ಅಥವಾ ನಿಮ್ಮ ಜಾತಕ ಕೂಡ ಬಂದರೂ ನಿಮ್ಮ ಪ್ರೀತಿನ ಒಪ್ತಾ ಇಲ್ಲ, ತುಂಬ ನಿಮಗೆ ಹರ್ಟ್ ಆಗ್ತಿದೆ. ಇದಕ್ಕೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ನಿಮ್ಮ ಪೇರೆಂಟ್ಸ್, ನಿಮ್ಮ ಕುಟುಂಬದ ಸದಸ್ಯರಿಂದನೇ ನಿಮಗೆ ಒಳ್ಳೆಯದಾಗ್ತಿದೆ. ಎಸ್, ಹೆಚ್ಚು ನೀವು ಏಂಜಲ್ಸ್ ನಂಬರ್ಸ್ನ ವಾಚ್ ಮಾಡ್ತಿದ್ದೀರಾ, ತುಂಬ ಬಿಲೀವ್ ಮಾಡ್ತಿದ್ದೀರಾ. ಏನೋ ಒಂದು ಮೆರಾಕಲ್ಸ್ನ ನಡೀತಿದೆ ನಿಮ್ಮ ಸರೌಂಡಿಂಗ್ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಅದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗ್ತಿದೆ. ನಿಮ್ಮಿಂದ ಇನ್ನಷ್ಟು ಕೆಲವು ವ್ಯಕ್ತಿಗಳಿಗೆ ಒಳ್ಳೆಯದಾಗ್ತಿದೆ. ಇನ್ನು ನೀವು ನಿಮ್ಮ ಕಣ್ಣೀರನ್ನು ಒರೆಸ್ಕೊಂಡು ಇನ್ನು ನಗುತ್ತಾ ಯಾವಾಗಲೂ ನಗ್ನಗ್ತಾ ಇರ್ತೀರಾ. ಇನ್ನು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಎಷ್ಟು ನೀವು ಅತ್ತಿದ್ದೀರಾ ಅಷ್ಟು ನಗು ನಿಮಗೆ ಸಿಗ್ತಿದೆ. ಅದಕ್ಕಾಗಿ ನೀವು ವೆಯ್ಟ್ ಮಾಡಬೇಕಾಗಿದೆ. ಕೆಲವು ದಿವಸಗಳು, ಕೆಲವು ಆ ಟೈಮಿಂಗಲ್ಲಿ ನಿಮಗೆ ಏನು ಡಿಸಿಷನ್ ತೊಗೋಬೇಕು ಅಂತ ನಿಮಗೆ ಗೊತ್ತಾಗದೇ ಇರಬಹುದು. ಯಾರನ್ನು ನೀವು ಹೆಲ್ಪನ್ನು ಕೇಳಿದ್ದೀರಾ, ಆ ವ್ಯಕ್ತಿಗಳು ನಿಮಗೆ ಹೆಚ್ಚು ಸಹಾಯನ ಮಾಡಲಿಕ್ಕೆ ಬಯಸ್ತಿದ್ದಾರೆ. ಆ್ಯಂಡ್ ನಿಮ್ಮಲ್ಲಿರೋ ಒಳ್ಳೆ ಗುಣಕ್ಕೆ ಹಾಗೂ ನೀವು ಮಾಡ್ತಿರೋ ಒಳ್ಳೆ ಕೆಲಸಗಳಿಗೆ ಹೆಚ್ಚಿನ ಹೆಲ್ಪಿಂಗ್ ನಿಮಗೆ ಸಿಗ್ತಿದೆ ಭಗವಂತನಿಂದ. ಎಸ್, ತಿರ್ಗಾ ಹಿಂದೆ ಮಾಡಿರೋ ಮಿಸ್ಟೇಕ್ಸನ್ನೇ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಯಾರು ನೀವು ತುಂಬ ನಂಬಿದ್ದೀರಾ ಅಥವಾ ನೀವು ಆ ಕೆಲಸನ ಮಾಡಬಾರ್ದು ಅಂತ ನಿಮ್ಮ ಹಿರಿಯರು ಹಿರೀಕರು ಯಾರು ಹೇಳಿದ್ದಾರೆ, ಆ ಕೆಲಸನ ನೀವು ಮತ್ತೆ ಕೈಗೆತ್ಕೊಂಡು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗಬಹುದು. ಎಸ್, ನಿಮ್ಮ ಮನೆ ಕಟ್ಟಲಿಕ್ಕೂ ದಾರಿ ಆಗಬಾರ್ದು ಅನ್ನೋ ರೀತಿಯ ಬ್ಲ್ಯಾಕ್ ಮ್ಯಾಜಿಕ್ಸ್ ಆಗಿದೆ. ನಿಮಗೆ ವಧುವರ ಕೂಡ ಬರಬಾರ್ದು ಅನ್ನೋ ಒಂದು ನೆಗೆಟಿವಿಟಿ ಮಾಡಿದ್ದಾರೆ. ನಿಮ್ಮ ಥಿಂಗ್ಸನ್ನ ಇಟ್ಕೊಂಡು ಅವ್ರು ನೆಗೆಟಿವಿಟಿ ಮಾಡಿದ್ದಾರೆ ಅಂತ ವ್ಯಕ್ತಿನ ನೀವು ದೂರ ಇಡಿ. ತುಂಬ ನಂಬ್ತಿದ್ದೀರಾ ಆ ವ್ಯಕ್ತಿನ, ಅವರಲ್ಲ ಅಂತ ನಿಮಗೆ ತುಂಬ ಸ್ಟ್ರಾಂಗಾಗಿ ನಂಬಿಟ್ಟಿದ್ದೀರಾ. ಆ ರೀತಿ ನಂಬಿಸಿರಬಹುದು. ಆಲೋಚನೆ ಮಾಡಿ ನಿರ್ಧಾರ ತಗೊಂಡು ಯಾವುದು ಸರಿ ತಪ್ಪುಗಳನ್ನು ನಿರ್ಧಾರ ತಗೋಬೇಕಾಗಿರೋದು ನೀವು. ಅಂಥ ವ್ಯಕ್ತಿನ ದೂರ ಇಡಿ. ಸಾಕಷ್ಟು ಪ್ರಾಬ್ಲಮ್ಸ್ ಆಗಿದೆ, ಸಾಕಷ್ಟು ಕಣ್ಣೀರನ್ನು ಇಟ್ಟಿದ್ದೀರಾ. ಬಟ್ ಆ ವ್ಯಕ್ತಿ ಹೌದಾ ಅಲ್ವಾ ಅನ್ನೋ ಡೌಟ್ ಹೆಚ್ಚಾಗಿರಬಹುದು ಇಲ್ಲಿ ಕೆಲವರಿಗೆ. ಎಸ್, ಸಡನ್ನಾಗಿ ಸಡನ್ನಾಗಿ ತುಂಬ ಹುಷಾರು ತಪ್ತಿದ್ದೀರಾ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೂ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಾಗಿದೆ ಇತ್ತೀಚಿನ ದಿನಗಳಲ್ಲಿ. ಎಸ್, ಅದಕ್ಕೆ ಬೇಕಂತಾನೆ ನಿಮಗೆ ಈ ರೀತಿ ಪ್ರಾಬ್ಲಮ್ಸ್ ಆಗಲಿ ಅಂತ ನೆಗೆಟಿವಿಟೀಸ್ನ ಮಾಡಿರಬಹುದು ಕೆಲವರು. ಇಲ್ಲಿ ಹೆಚ್ಚು ನಿಮ್ಮ ರಕ್ತ ಸಂಬಂಧಿಕರು ಹೆಚ್ಚಾಗಿ ನಿಮಗೆ ನೆಗೆಟಿವಿಟಿ ಮಾಡಿದ್ದಾರೆ. ನೀವು ಏಳಿಗೆ ಆಗಬಾರ್ದು, ನಿಮಗೆ ಅದೃಷ್ಟ ಬರಬಾರ್ದು, ನಿಮ್ಮ ಲೈಫಲ್ಲೆಲ್ಲ ಬ್ಲಾಕ್ ಆಗಬೇಕು, ಎಲ್ಲರೂ ನಿಮಗೆ ನಿಷ್ಠುರವಾಗಿರಬೇಕು ಅನ್ನೋ ಒಂದು ಥಾಟ್ಸ್ ಇರಬಹುದು ಆ ವ್ಯಕ್ತಿಗಳದ್ದು. ಶನಿ ಪರಮಾತ್ಮ ಸ್ವಾಮಿ ನಿಮ್ಮನ್ನು ಹೆಚ್ಚು ರಕ್ಷಣೆ ಮಾಡ್ತಿದ್ದಾರೆ. ಹಾಗೂ ನ್ಯಾಯ ನೀತಿ ಯಾವುದು ನ್ಯಾಯ ಯಾವುದು ನ್ಯಾಯ ಅಲ್ಲ ಅನ್ನೋದು ಪರಮಾತ್ಮ ಇಲ್ಲಿ ನೋಡ್ತಿದ್ದಾರೆ. ಎಸ್, ಮನಸ್ಸಿಗೆ ತುಂಬ ನೋವು ಮಾಡಿ ಆಗಿದೆ, ನಿಮಗೆ ನೋವು ಉಂಟು ಮಾಡಿದ್ದಾರೆ ಆ ವ್ಯಕ್ತಿಗಳು. ನಿಮ್ಗೆ ಯಾರು ನೋವು ಮಾಡಿದ್ದಾರೆ ಹೆಚ್ಚು ಅವರು ಇನ್ನು ಮುಂದೆ ಸಫರ್ ಪಡ್ತಿದ್ದಾರೆ. ನಿಮ್ಮನ್ನು ಅವರು ಒಂದು ರೀತಿ ಭಯದಿಂದನೇ ನೋಡ್ತಿದ್ದಾರೆ. ಅಂದರೂ ನಿಮಗೆ ಪ್ರಾಬ್ಲಮ್ಸ್ ಮಾಡದೆ ದೂರ ಹೋಗ್ತಿಲ್ಲ, ಪ್ರಾಬ್ಲಮ್ಸ್ನ ಮಾಡ್ತಾನೇ ಇದ್ದಾರೆ. ಅವರು ನೋವು ಅನುಭವಿಸ್ತಿದ್ದಾರೆ. ಆದರೂ ನಿಮಗೆ ನೀವು ನೋವು ನಿಮಗೆ ನೋವಾಗಬೇಕು ಅನ್ನೋ ಒಂದು ಇಂಟೆನ್ಷನ್ ಆ ವ್ಯಕ್ತಿದಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಹೆಚ್ಚು ಸಾಲ ಆಗಿದೆ, ಹೆಚ್ಚು ಸಾಲ ಮಾಡ್ಕೊಂಡಿದ್ದೀರಾ, ಅದನ್ನು ಕೂಡ ತೀರಿಸ್ಕೋತಿದ್ದೀರಾ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಆ್ಯಂಡ್ ರಿಚ್ ಆಗ್ತಿದ್ದೀರಾ. ನೀವೇನು ನಾನು ಹಿಂಗೆ ಇದ್ಬಿಡ್ತೀನ ಅನ್ನೋ ಒಂದು ಮನ್ ಥಾಟ್ಸ್ ಇದೆಯಲ್ಲ, ಅದರಿಂದ ಈಚೆ ಬನ್ನಿ. ಹಾಗೂ ಅವ್ರನ್ನ ಹೆಚ್ಚು ಬ್ಲ್ಯಾಂಕಾಗಿ ನಂಬೇಡಿ. ನಿಮಗೆ ಯಾರ ಮೇಲೆ ನಂಬಿಕೆ ಇದೆ ಆ ವ್ಯಕ್ತಿಗಳ ಹತ್ರ ನಿಮ್ಮ ಪರ್ಸ್ನಲ್ ಮ್ಯಾಟರ್ಸ್ನ ಶೇರ್ ಮಾಡ್ಕೊಳ್ಳಿ. ಕೆಲವರಿಗೆ ಇಲ್ಲಿ ನಿಮ್ಮ ಮನೆಯಿಂದನೂ ಕೂಡ ಸ್ವಲ್ಪ ಸಮಸ್ಯೆಗಳಾಗ್ತದೆ. ನಿಮ್ಮ ಒಂದು ಮನೆಯ ಸರೌಂಡಿಂಗ್ ಕೆಲವು ದೃಷ್ಟಿಗಳಿರಬಹುದು, ಅಥವಾ ನೀವಿರೋ ಸ್ಥಳ ನಿಮಗೆ ಆಗಬಾರದೇ ಇರಬಹುದು. ಎಸ್, ನಿಮ್ಮ ಹಿರಿಯರು ಯಾರೋ ಕನಸಿನಲ್ಲಿ ಏನೋ ಒಂದು ಸೂಚನೆನ ಕೊಡ್ತಿದ್ದಾರೆ, ಅದ್ಯಾಕೋ ನಿಮಗೆ ಸರಿಯಾಗಿ ತಿಳಿತಿಲ್ಲ ಅಥವಾ ಅರ್ಥ ಆಗದೇ ಇರಬಹುದು. ನಿಮ್ಮ ಜಾತಕನ ಪರಿಶೀಲನೆ ಮಾಡಿ ಕರೆಕ್ಟಾಗಿ ಅದಕ್ಕೆ ಸರಿಯಾದ ಮಾಹಿತಿ ನಿಮಗೆ ಸಿಗುತ್ತೆ ಅನ್ನೋ ಮೆಸೇಜಸ್ ಇಲ್ಲಿ ಸಿಗ್ತಿದೆ.
ತಾಯಿ ಲಕ್ಷ್ಮೀ ದೇವಿನ ಹೆಚ್ಚು ಪ್ರಾರ್ಥನೆ ಮಾಡ್ತಿದ್ದೀರಾ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಹೋಗಲಿ ಅಂತ. ಖಂಡಿತ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ. ಹೆಚ್ಚು ಅಲ್ಲಿನ ನೀವು ನೋಡ್ತಿದ್ದೀರಾ ನಿಮ್ಮ ಮನೆಯಲ್ಲಿ. ಹಾಗೂ ಏನೇ ಒಂದು ಡಸ್ಟ್ ಇದ್ದರೂ ಅದನ್ನು ನೀವು ರಿಮೂವ್ ಮಾಡ್ತಿದ್ದೀರಾ. ಎಸ್, ಎಲ್ಲೋ ಕೆರೆಯಲ್ಲೋ ಅಥವಾ ಎಲ್ಲೋ ಹರಿಯೋ ಸ್ಥಳದಲ್ಲಿ ನಿಮ್ಮ ವಸ್ತುಗಳನ್ನು ಹಾಕ್ಬಿಟ್ಟಿದ್ದಾರೆ ಅನಿಸುತ್ತೆ. ಇಲ್ಲಿ ಹೆಚ್ಚು ಆ ಒಂದು ಮೆಸೇಜಸ್ ನನಗೆ ಇಲ್ಲಿ ಸಿಗ್ತಿದೆ. ನಿಮ್ಮ ವಸ್ತುಗಳನ್ನು ಹರಿಯೋ ನದಿಯಲ್ಲೋ ಎಲ್ಲೋ ಹಾಕಿದ್ದಾರೆ. ಅದರಿಂದ ಸ್ವಲ್ಪ ನಿಮಗೆ ಹೆಚ್ಚು ಆರ್ಥಿಕ ಪರಿಸ್ಥಿತಿ ತೊಂದರೆಗಳಾಗಿದೆ. ನಿಮ್ಗೆ ಈ ರೀತಿ ಸುತ್ತಾಟ ಆಗಬೇಕು, ನಿಮ್ಮ ಒಂದು ಯಾವುದು ನಿಮಗೆ ಸಿಗಬಾರ್ದು, ಕೈಗೆ ಗೂಡಬಾರ್ದು ಅನ್ನೋ ಒಂದು ನೆಗೆಟಿವಿಟಿನ ಮಾಡಿದ್ದಾರೆ. ಸಣ್ಣ ಪುಟ್ಟ ಫ್ರ್ಯಾಕ್ಚರ್ಸ್ ಆಗ್ತಿದೆ. ಹಾಗೂ ಹೆಚ್ಚು ನಿಮಗೆ ನಿದ್ರೆ ಬರ್ತಿಲ್ಲ. ಹಾಗೂ ನೀವು ಮಾತಾಡೋ ಮಾತುಗಳು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಇಷ್ಟ ಆಗ್ತಿಲ್ಲ, ತುಂಬ ಜಗಳಗಳಾಗುತ್ತೆ. ನೀವೇನೇ ಮಾತಾಡಿದ್ರೂ ಅದಕ್ಕೆ ಏನಾದರೂ ಒಂದು ನಿಮಗೇನೆ ಆಪೋಸಿಟಾಗಿ ಏನಾದರೂ ಒಂದು ಜೋರಾಗಿ ಮಾತಾಡಬಹುದು ನಿಮ್ಮ ಸುತ್ತ ಇರೋ ಜನಗಳು. ಯಾಕೆ ಹೀಗಾಗ್ತಿದೆ ಅಂತ ನಿಮಗೆ ಹೆಚ್ಚು ಭಯ ಭಯ ಆಗ್ತಿದೆ ನಿಮಗೆ. ನಾನು ಮಾತಾಡ್ತಿರೋದು ತಪ್ಪ, ನಾನು ಯಾಕೆ ಹೀಗಾಗ್ತಿದೆ ಅಂತ. ಟೋಟಲಿ ಏನೋ ಒಂದು ರೀತಿ ಬ್ಲ್ಯಾಂಕ್ ಆಗಿದೆ, ಮಂಕುತನ ಆಗಿದೆ. ಆ ಮಂಕುತನ ನಿಮ್ಗೆ ಆಗಬೇಕು ಅನ್ನೋ ನೆಗೆಟಿವಿಟಿ ಇದೆ. ಖಂಡಿತ ಶನೇಶ್ವರ ಸ್ವಾಮಿ ಆಲಯಕ್ಕೆ ಹೋಗಿ ಖಂಡಿತ ಎಳ್ಳುಬತ್ತಿ ಹಚ್ಚಿ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆನ ಕೊಟ್ಟು ಬನ್ನಿ. ಶನಿ ಪರಮಾತ್ಮ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈ ಹಸ್ತದಿಂದ ಏನಾದರೂ ಸಿಹಿ ಪದಾರ್ಥನ ಹಂಚಿ ನಿಮ್ಮ ಕಷ್ಟಗಳು ನಿವಾರಣೆ ಆಗಿ ಅಂತ. ಖಂಡಿತ ಇದಕ್ಕೆ ಹೆಚ್ಚಿನ ನಿಮಗೆ ಫಲಗಳು ಸಿದ್ಧಿ ಆಗುತ್ತೆ. ಯಾರೋ ನಿಮಗೆ ತುಂಬ ಮೋಸ ಮಾಡಿದ್ದಾರೆ, ಅಮೌಂಟಿಂದ ಆಗಿರಬಹುದು, ಅಥವಾ ನೀವು ನಂಬಿ ಆ ವ್ಯಕ್ತಿಗಳಿಗೆ ಏನು ಜವಾಬ್ದಾರಿನ ಕೊಟ್ಟಿದ್ರಿ, ಅಥವಾ ಏನು ನಿಮ್ಮ ನೀವೇನು ವ್ಯಕ್ತಿ ಹತ್ರ ಶೇರ್ ಮಾಡಿದ್ರಿ ನಿಮ್ಮ ಪರ್ಸ್ನಲ್ ಮ್ಯಾಟರ್ಸ್ನ, ಅಥವಾ ಭೂಮಿಗೆ ಸಂಬಂಧಪಟ್ಟಾಗ ಕೆಲಸಕ್ಕೆ ಕೈ ಹಾಕಿದರೆ ಸ್ವಲ್ಪ ಆ ವ್ಯಕ್ತಿಗಳು ಹೆಚ್ಚು ನಿಮಗೆ ನೋವುಂಟನ್ನು ಮಾಡಿರಬಹುದು. ಎಸ್, ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿಯಿಂದ ನಿಮಗೆ ನೀವು ಕೊಟ್ಟಿರೋ ಇನ್ವೆಸ್ಟ್ ಮಾಡಿರೋ ಅಮೌಂಟ್ ವಾಪಸ್ ಬರ್ತಿದೆ. ಎಸ್, ಇಲ್ಲಿ ನಿಮಗೆ ಜಾಬ್ ಸಿಗ್ತಾ ಇಲ್ಲ ಅಂತ ನೀವೇನು ವರಿ ಮಾಡ್ತಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಅಥವಾ ಇಲ್ಲಿ ಕೇಳ್ಕೊತಿದ್ದೀರಾ ಈ ಒಂದು ರೀಡಿಂಗ್ ನೋಡಬೇಕಿದ್ರೆ ಯಾವಾಗ ಜಾಬ್ ಸಿಗುತ್ತೆ ಅಂತ. ನೆಕ್ಸ್ಟ್ ಒಂದು fifteen to twenty five days ಒಳಗಡೆ ನಿಮಗೆ ಈ ಒಂದು ಜಾಬ್ ಆಫರ್ ನಿಮಗೆ ಸಿಗ್ತಿದೆ. ಅದೇನು ನಿಮಗೆ ಸಿಗ್ತಿದೆ ಅದು ಯಾರ ಜೊತೆಗೂ ಶೇರ್ ಮಾಡಬೇಡಿ. ಆ್ಯಂಡ್ ಈ ಒಂದು ಜಾಬ್ ಸಿಗ್ತಾ ಇಲ್ಲ ಅಂತ ನಿಮಗೇನು ಬ್ಲಾಕ್ ಆಗಿದೆ, ಎಸ್, ನಿಮ್ಮ ಸರೌಂಡಿಂಗ್ ಎಲ್ಲಾದರೂ ವಿಘ್ನೇಶ್ವರನ ದೇವಸ್ಥಾನ ಇದ್ದರೆ ಖಂಡಿತ ನೀವು ಅಲ್ಲೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆನ ಮಾಡಿಸಿ. ಒಂದು ಮೂರು ಬುಧವಾರ ವಿಘ್ನೇಶ್ವರನ ಆಲಯಕ್ಕೆ ಹೋಗಿ, ಮೂರು ಬುಧವಾರ ವೀಕ್ಸಲ್ಲಿ ನೀವು ಹೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆನ ಮಾಡಿಸಿ. ವಿಘ್ನೇಶ್ವರ ಏನೇ ವಿಘ್ನ ಇದ್ದರೂ ಅದನ್ನು ನಿವಾರಣೆ ಮಾಡ್ತಾರೆ. ನನಗಿಲ್ಲಿ ಆ ಮೆಸೇಜಸ್ ಬಂದಿದೆ, ಅದನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ನೀವೇನೋ ಚಕ್ರ, ಒಂದು ಚಕ್ರನ ಟ್ಯಾಟೋ ಹಾಕಿಸ್ಕೋತಾ ಇದ್ದೀರಾ, ಲಕ್ಷ್ಮೀ ಚಕ್ರ ಆಗಿರಬಹುದು, ಸರಸ್ವತಿ ಯಂತ್ರನ ಆಗಿರಬಹುದು, ಅದನ್ನು ನೀವು ಟ್ಯಾಟೋ ಹಾಕಿಸ್ಕೋತಿದ್ದೀರಾ, ಅದನ್ನು ನಿಮಗೆ ಆಗಿ ಬರುತ್ತೆ, ಆದರೆ ಹಾಕಿಸ್ಕೊಳ್ಳಿ. ಎಸ್, ನೀವು ಏನಾದರೂ ಸ್ನೇಕನ್ನ ನೀವು ಟ್ಯಾಟೋ ಹಾಕಿಸ್ಕೊಂಡಿದ್ರೆ ಅದರಿಂದ ಸ್ವಲ್ಪ ನಿಮ್ಮ ದಾಂಪತ್ಯ ಜೀವನದಲ್ಲಿ ಅಥವಾ ನಿಮಗೆ ಮ್ಯಾರೇಜ್ ಫಿಕ್ಸ್ ಆಗ್ತಿಲ್ಲ, ನಿಮ್ಮ ಎಜುಕೇಷನ್ ಡ್ರಾಪ್ ಆಗಿದೆ, ನಿಮಗೆ ಜಾಬ್ ಸಿಗ್ತಾ ಇಲ್ಲ ಅಂತ ನೀವೇನು ವರಿ ಮಾಡ್ತಿದ್ದೀರಾ, ಇಲ್ಲಿ ಯಾರಿಗೆ ರೀತಿಯಾದ ಪ್ರಾಬ್ಲಮ್ಸ್ ಆಗ್ತಿದೆ ನಿಮ್ಮ ಕೈಯಲ್ಲಿ, ಅಥವಾ ನೀವು ಏನಾದರೂ ಸ್ನೇಕ್ ಟ್ಯಾಟೋಸ್ನ ಹಾಕ್ಸಿದ್ರೆ ಅದನ್ನು ನಿಮ್ಮ ಜಾತಕ ತೋರಿಸಿ ರಿಮೂವ್ ಮಾಡಿಸಿ, because ಅದರಿಂದ ಸ್ವಲ್ಪ ನಿಮಗೆ ಪ್ರಾಬ್ಲಮ್ಸ್ ಆಗ್ ಆಗ್ತಿರಬಹುದು. ಎಸ್, ನಿಮ್ಮ ದಾಂಪತ್ಯ ಜೀವನನ ನೋಡಿ ಕೆಲವು ವ್ಯಕ್ತಿಗಳು ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ ಇಲ್ಲಿ. ಎಸ್, ನೀವು ತುಂಬ ಬಂಡಿ ಕಾಳಿಕೇಶ್ವರಿ ಅಮ್ಮನ ನಂಬಿದ್ದೀರಾ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಬರಬಾರ್ದು ಅಂತ ನೀವು ತುಂಬ ಪ್ರೇಯರ್ ಮಾಡ್ತಿದ್ದೀರಾ. ಖಂಡಿತ ಹೆಚ್ಚು ರಕ್ಷಣೆನ ನಿಮಗೆ ಮಾಡ್ತಿದ್ದಾರೆ. ಎಸ್, ಹೆಚ್ಚು ನಿಮಗೆ ಶಿವನ ಶಿವನ ಲಿಂಗ ಕಾಣಿಸ್ತಿರಬಹುದು, ಅದನ್ನು ನೀವು ಪೂಜಿಸ್ಬೇಕಾಗಿರಬಹುದು. ಆ ಸೂಚನೆನ ನಿಮಗೆ ಪರಮಾತ್ಮ ಎಚ್ಚರಿಸ್ತಿರಬಹುದು. ನಿಮ್ಗೇನು ಪ್ರಾಬ್ಲಮ್ಸ್ ಆಗ್ತಿದೆ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದು, ಅಥವಾ ನೀವು ಶಿವಲಿಂಗ ಇಲ್ಲದೆ ಏನು ನಿಮಗೆ ಕನಸಿನಲ್ಲಿ ಹೆಚ್ಚು ನಿಮಗೆ ಕಾಣಿಸ್ತಿದೆ, ನಿಮ್ಮ ಮನೆಗೆ ಶಿವ ಬರಬೇಕಾಗಿರಬಹುದು, ಪರಮಾತ್ಮ ನಿಮಗೆ ಹೆಚ್ಚು ಸೂಚನೆ ಕೊಡ್ತಿರ್ಬಹುದು, ನೀವು ಪೂಜಿಸ್ಬೇಕಾಗಿರಬಹುದು. ಅಥವಾ ಈಗ ನೀವೇನಾದ್ರು ಅರಿಕೆನ ಮಾಡಿದರೆ ಮಂಜುನಾಥನಿಗೆ ಆ ಅರಿಕೆನ ಕೂಡ ತೀರಿಸ್ಬೇಕಾಗಿರಬಹುದು. ಹಾಗಾಗಿ ನಿಮಗೆ ಸ್ವಲ್ಪ ಯಾವುದೇ ಕೆಲಸಗಳು ಸ್ವಲ್ಪ ಕೈಗೂಡ್ತಿಲ್ಲದೆ ಇರಬಹುದು. ಎಸ್, ಟೋಟಲಿ ಒಂದು ರೀತಿ ಬ್ಲಾಕೇಜಸ್ ಇದೆ, ಆ ಬ್ಲಾಕೇಜಸ್ನ ನೀವು ನೀವೇ ರಿಮೂವ್ ಮಾಡ್ತಿದ್ದೀರಾ. ಆ್ಯಂಡ್ ನೀವು ತುಂಬ ಕ್ಲೆವರ್, ಹೆಚ್ಚು ನಿಮ್ಮ ಮಾತಿನಿಂದ ಎಲ್ಲರಿಗೂ ಒಂದು ರೀತಿ ಸಂತೋಷನೂ ಇದೆ, ಒಂದು ರೀತಿ ಹ್ಯಾಪಿನೆಸ್ಸು ಇದೆ, ಒಂದು ರೀತಿ ಹೊಟ್ಟೆ ಕಿಚ್ಚು ಇದೆ. ನೀವು ಏನು ಬೆಳ್ ನಿಮ್ಮ ಲೈಫಲ್ಲಿ ಏನು ಗ್ರೋತನ್ನ ನೋಡ್ತಿದ್ದೀರಾ ಅದು ಕೆಲವು ವ್ಯಕ್ತಿಗಳಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಯಾರು ನಿಮಗೆ ಶತ್ರುಗಳಾಗಿದ್ದರು ಅವರು ಮಿತ್ರರಾಗ್ತಿದ್ದಾರೆ. ಎಸ್, ಸುತ್ತುವರೆದು ಸುತ್ತುವರೆದು ನಿಮಗೆ ಒಂದು ರೀತಿಯಾದ ಪ್ರಾಬ್ಲಮ್ಸ್, ನಿಮಗೆ ಆದಂಥ ಸೂಚನೆಗಳು, ನಿಮಗೆ ಆದಂಥ ಏನೋ ಒಂದು ಭಗವಂತ ಸೂಚನೆ ತೋರಿಸ್ತಿದ್ದಾರೆ, ಅದನ್ನು ನೀವು ಗಮನ ಕೊಡಬೇಕಿದೆ. ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ತುಂಬ ನೀವು ಗಮನ ಕೊಡ್ತಿದ್ದೀರಾ. ಅವ್ರ ಆರೋಗ್ಯ ಸರಿ ಹೋಗ್ತಿಲ್ಲ ಅಂತ ನೀವು ಅಂದ್ಕೊಂಡಿದ್ದು, ನೀವೇನು ಭಯ ಪಡ್ತಿದ್ದೀರಾ, ಏನಾಗುತ್ತೆ, ಏನು ಆತಂಕದಲ್ಲಿದ್ದೀರಾ? ಖಂಡಿತ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ ಹಾಗೂ ನಿಮ್ಮ ಕುಲದೇವರ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಇನ್ನು ಕೆಲವು ದಿನಗಳಲ್ಲಿ ಏನು ಸಮಸ್ಯೆಗಳಿದೆ ಅದರಿಂದ ನಿಮಗೆ ನಿವಾರಣೆ ಆಗ್ತಿದೆ. ಎಸ್, ಇಲ್ಲಿ ಯಾರಿಗೋ ನೀರು ಹರಿಯೋ ಸ್ಥಳದಲ್ಲಿ ಏನೋ ಒಂದು ಕಲ್ಲಾಗಿರಬಹುದು ಅಥವಾ ಏನೋ ಒಂದು ರೀತಿ ಅದು ವಿಶೇಷವಾದಂಥದ್ದಾಗಿರಬಹುದು, ಏನೋ ಒಂದು ವಸ್ತು ನಿಮಗೆ ಸಿಕ್ಕಬಹುದು. ಅದನ್ನು ನೀವು ಪೂಜಿಸ್ಬೇಕಾಗಿರಬಹುದು. ಅದು ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ಅಥವಾ ಆ ವಸ್ತು ನಿಮ್ಮ ಕಣ್ಣಿಗೆ ಕಾಣಿಸಿ ಅದು ವಿಷ್ಣು ದೇವರ ಒಂದು ಸ್ವರೂಪವಾಗಿರಬಹುದು, ವಿಷ್ಣು ದೇವರ ಒಂದು ನಿಮ್ಮ ಮನೆಗೆ ವಿಷ್ಣು ದೇವರ ಅನುಗ್ರಹ ಸಿಗ್ತಿರಬಹುದು. ಅದನ್ನು ನೀವು ಏನು ನಿಮ್ಮ ನೀವೆಲ್ಲಿ ಟ್ರಾವೆಲ್ ಮಾಡ್ತಿದ್ದೀರಾ ಅಥವಾ ನಿಮಗೆಲ್ಲಿ ನಿಮಗೆ ನೀರು ಹರಿಯೋ ಸ್ಥಳದಲ್ಲಿ ಅಥವಾ ನಿಮಗೆಲ್ಲಿ ಯಾವುದಾದ್ರೂ ಒಂದು ಏನೋ ಇಂಪಾರ್ಟೆಂಟ್ ವಸ್ತು ಸಿಗಬಹುದು, ಅದು ವಿಷ್ಣು ದೇವರ ಒಂದು ಸ್ವರೂಪವಾಗಿರಬಹುದು. ಅದನ್ನು ನೀವು ಪೂಜಿಸಬೇಕಾಗಿರಬಹುದು. ಅದು ನಿಮ್ಮ ಲೈಫಿಗೆ ಅಥವಾ ನಿಮ್ಮ ಮನೆಗೆ ಬಂದ ಮೇಲೆ ಬಹಳಷ್ಟು ಅನುಕೂಲತೆಗಳಾಗ್ತಿದೆ. ಅಥವಾ ನಿಮ್ಮ ಹಿರಿಯರ ಒಂದು ಆಶೀರ್ವಾದ, ಅವರು ಮಾಡ್ಕೊಂಡು ಬಂದಿರುವಂಥ ಪೂಜೆನ ನೀವು ನಿಲ್ಲಿಸಿರಬಹುದು, ಅದನ್ನು ಮತ್ತೆ ಪುನರಾರಂಭಿಸಬೇಕು ಅನ್ನೋ ಒಂದು ಮೆಸೇಜಸ್ ಕೂಡ ವಿಷ್ಣು ದೇವರು ಹೇಳ್ತಿರಬಹುದು. ಯಾರ್ದೋ ಜಮೀನಲ್ಲಿ ತೆಂಗಿನ ಮರ ನೀವೇನು ಬೆಳೀತಿದ್ದೀರಾ, ಇಲ್ಲಿ ನಿಮ್ಮ ಜಮೀನಲ್ಲಿ ತೆಂಗಿನ ಮರಗಳಿದ್ರೆ ಆ ತೆಂಗಿನ ಮರದ ಕೆಳಗಡೆ ಹೆಚ್ಚು ವಾಟರ್ ಬರಬಹುದು, ನೀರು ಹರಿಬಹುದು. ಅಲ್ಲಿ ಏನೋ ವಿಶೇಷವಾಗಿ ನಿಮಗೆ ಒಂದು ಭಗವಂತನ ಅನುಗ್ರಹ ಸಿಗ್ತಿರಬಹುದು. ಅಲ್ಲಿ ಏನೋ ಒಂದು ವಿಶೇಷವಾದದ್ದು ನಿಮಗೆ ಸಿಗ್ತಿರಬಹುದು, ನಿಮ್ಮ ಕಣ್ಣಿಗೆ ಕಾಣಿಸ್ತಿರ್ಬಹುದು. ನನಗಿಲ್ಲಿ ಕ್ಲಾರಿಟಿ ಸಿಗ್ತಿಲ್ಲ, ಏನು ಹೇಳ್ಬೇ ಹೇಗೆ ಹೇಳ್ಬೇಕನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಆ ಒಂದು ಸ್ಥಳದಲ್ಲಿ ನಿಮಗೆ ಏನೋ ಒಂದು ಮಿರಾಕಲ್ಲಿ ನಡೀತಿದೆ, ಅದನ್ನು ನೀವು ಅಬ್ಸರ್ವ್ ಮಾಡಬೇಕಿದೆ. ಆ್ಯಂಡ್ ಅದು ನಿಮಗೆ ತುಂಬಾ ನಿಮ್ಮ ಬದುಕಿಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ತುಂಬಾ ಅನುಕೂಲತೆನ ಮಾಡಿಕೊಡ್ತಿದೆ. ಅದನ್ನು ನೀವು ಪೂಜಿಸ್ಬೇಕಾಗಿರಬಹುದು. ಅದನ್ನು ನಿಲ್ಲಿಸಿದ್ರೆ ಪೂಜನೆ ಮಾಡಬೇಕು ಅನ್ನೋ ಒಂದು ಮೆಸೇಜಸ್ ಇಲ್ಲಿ ಹೇಳ್ತಿದ್ದಾರೆ. ಯಾರಿಗಿದು ಮೆಸೇಜಸ್ ತಲುಪಬೇಕು ಅವರಿಗೆ ತಲುಪಲಿ. ಎಸ್, ನಿಮಗೆ ಯಾರು ಹೆಚ್ಚು ತೊಂದರೆ ಮಾಡ್ತಿದ್ದಾರೆ ಅವರ ಒಂದು ಅಕ್ಷರ ಕೂಡ ನಿಮಗೆ ಗೊತ್ತಾಗ, ಆ ವ್ಯಕ್ತಿಗಳ ಒಂದು ಫೇಸ್ ನಿಮ್ಮ ಕನಸಲ್ಲಿ ಬರ್ತಿದೆ, ಆದರೆ ಸರಿಯಾದ ಕ್ಲಾರಿಟಿ ನಿಮಗೆ ಸಿಗ್ತಿಲ್ಲ. ಅವರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು, ಹೊರಗಡೆ ಜನಗಳಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರಬಹುದು, ನಿಮ್ಮ ನೇಬರ್ಸ್ ಆಗಿರಬಹುದು, ನಿಮ್ಮ ರಿಲೇಷನಲ್ಲಿ ಇರಬಹುದು. ಹೆಚ್ಚು ಇಲ್ಲಿ ವೈ ಆ್ಯಂಡ್ ವಿ ಲೆಟರ್ ಹಾಗೂ ಎಸ್ ಲೆಟರ್ ಹಾಗೂ ಜಿ ಲೆಟರ್ ಹೆಚ್ಚಾಗಿ ಕಾಣಿಸ್ತಿದೆ. ಎಸ್, ನಿಮ್ಮ ಮನೆಯಲ್ಲಿ ಏನು ಕಳ್ಳತನ ಆಗಿದೆ, ಆ ಕಳ್ಳತನ ಯಾಕೆ ಆಗಿದೆ, ಎಲ್ಲಿಂದ ಆಗಿದೆ, ಏನು ನಿಮಗೆ ನೆಗೆಟಿವಿಟಿ ಮಾಡಿ ಈ ರೀತಿ ಆಗಲಿ ಅಂತ ಮಾಡಿದ್ದಾರೆ, ನೀವು ಇಂಪಾರ್ಟೆಂಟ್ ವಸ್ತುನ ಕಳ್ಕೊಂಡಿದ್ದೀರಾ, ಅದು ವಾಪಸ್ ನಿಮ್ಮ ಕೈಗೆ ಕಾನೂನಿನ ಮುಖಾಂತರ ನಿಮಗೆ ಸಿಗ್ತಿದೆ. ಅದು ಸರ್ಪ ಮುಖಾಂತರವಾಗಿ ಆ ಸರ್ಪ ಅವರಿಗೆ ಪ್ರಾಬ್ಲಮ್ನ ಮಾಡಿ ಆ ವಸ್ತು ನಿಮ್ದೇನು ಕಳ್ ಕಳ್ತನ ಆಗಿದೆ, ಕಳ್ತನ ಯಾರು ಮಾಡಿದ್ದಾರೆ, ಸರ್ಪ ಅವರಿಗೆ ಹೋಗಿ ತೊಂದರೆನ ಮಾಡಬಹುದು. ಇಲ್ಲಿ ಚೌಡೇಶ್ವರಿಯ ಒಂದು ಎನರ್ಜೀಸ್ ಕೂಡ ಸಿಗ್ತಿದೆ. ಮುಂದಿನ ದಿನಗಳಲ್ಲಿ ಚೌಡೇಶ್ವರಿ ಅಮ್ಮನ ದೇವಸ್ಥಾನ ಕೂಡ ಕೆಲವರು ಇಲ್ಲಿ ವಿಸಿಟ್ ಮಾಡ್ತಿರಬಹುದು. ಸೊ ನೀವೇನಾದರೂ ಹರಕೆನ ಮಾಡಿದರೆ ಅದನ್ನು ಕೂಡ ನೀವು ತಾಯಿಗೆ ಅರ್ಪಿಸ್ತಿರಬಹುದು. ಎಸ್ ಎಸ್ ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಇಷ್ಟು ಪೇಷನ್ಸಿಂದ ಈ ಒಂದು ರೀಡಿಂಗ್ನ ಕೇಳಿದ್ದಕ್ಕೆ thank you so very much. ಈ ಒಂದು ರೀಡಿಂಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ತೆ, love you all, take care, bye.